ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸರಳವಾಗಿ ಒಂದು ಹ್ಯಾಂಡ್ ಬ್ಯಾಗ್ ಹೊಲಿಯೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದಕ್ಕೆ ನಾನು ಜಿಪ್ ಉಪಯೋಗಿಸಿಲ್ಲ, ವೆಲ್ಕ್ರೋ ಟೇಪ್ ಉಪಯೋಗಿಸಿದ್ದೀನಿ. ಎಷ್ಟು ಸ್ಪೇಸಿಯಸ್ ಆಗಿದೆ ನೋಡಿ. ಇದು ಲಂಚ್ ಬ್ಯಾಗ್ ಆದರೂ ಉಪಯೋಗಿಸ್ಬೋದು, ಯಾರಿಗಾದರೂ ರಿಟರ್ನ್ ಗಿಫ್ಟ್ ಆದರೂ ಕೊಡ್ಬೋದು. ನೋಡಿ, ಹಾಗಾದರೂ ಹೊಲಿಯೋದು ಹೇಗಂತ ನೋಡ್ಕೊಂಡು ಬರೋಣವಾ. ಇದಕ್ಕೆ ಅಂತ ನಾನು ಬಟ್ಟೆ ನೋಡಿ ಕ್ಯಾನ್ವಾಸು ಮತ್ತು ಲೈನಿಂಗ್ ಜೋಡಿಸಿ ಇಟ್ಕೊಂಡಿದ್ದೀನಿ. ಇದರ ಅಳತೆ 26¼ ಇಂಚಿದೆ. ಹಾಗೆ ಇದರ ಅಗಲ ನೋಡಿ 15¾ ಇಂಚಿದೆ. ಹಾಗೆ ಎರಡು ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಟಿನ ಉದ್ದ 15 ಇಂಚಿದೆ, ಅಗಲ 1 ಇಂಚಿದೆ. ಹಾಗೆ ನೋಡಿ, ಎರಡು ಹ್ಯಾಂಡಲ್ ಆಮೇಲೆ ಹೀಗೆ ಕೂಡಿಸಿ ನಾನು ಅದಕ್ಕೆ ಅಂತ ಎರಡು ನೋಡಿ ಅದು ಕ್ಲೋಸ್ ಮಾಡಲಿಕ್ಕೆ ಎರಡು ಪಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಉದ್ದ ಅದರಷ್ಟೇ ಇದೆ, 16 ಇಂಚು, ಅಂದರೆ ಚೂರು ಜಾಸ್ತಿ ತೊಗೊಂಡಿದ್ದೀನಿ, 15¾ ಇದೆಯಲ್ಲ 16 ಇಂಚು. ಹಾಗೆ ಅಗಲ 3 ಇಂಚು. ಹಾಗೆ ವೆಲ್ಕ್ರೋ ಟೇಪ್ ತೊಗೊಂಡಿದ್ದೀನಿ. ಇದು ಅಗಲ 2 ಇಂಚ್ ಅಗಲದ್ದು, 3 ಇಂಚು ಉದ್ದದ್ದು ವೆಲ್ಕ್ರೋ ಟೇಪ್ ತೊಗೊಂಡಿದ್ದೀನಿ. ನೋಡಿ, 3 ಇಂಚು ಉದ್ದ ಇದೆ. ಮೊದಲಿಗೆ ನಾನು ನೋಡಿ ಇದು ಸರಿ ಉದ್ದದಲ್ಲಿ ಮಡಚ್ಕೊಂಡು ಒಂದು ಸಾರಿ, ಹಾಗೆ ಅಗಲದಲ್ಲಿ ಇನ್ನೊಂದು ಸಾರಿ ಮಡಚ್ಕೊಂಡು ನೀಟಾಗಿ ಪಿನಪ್ ಮಾಡ್ಕೊಳ್ತೀನಿ. ಹೀಗೆ ಒಂದು ಸಾರಿ ಉದ್ದದಲ್ಲಿ ಒಂದು ಸಾರಿ ಅಗಲದಲ್ಲಿ ನೀಟಾಗಿ ಎಲ್ಲ ಸೈಡು ಸರಿ ಕೂಡುವಂಗೆ ಮಾಡಿಕೊಂಡು ಪಿನಪ್ ಮಾಡಿಕೊಂಡೆ. ಈಗ ಕೆಳಗಡೆ ನೋಡಿ 2.5 ಇಂಚಿಗೆ ಉದ್ದದಲ್ಲಿ 2.5 ಇಂಚಿಗೆ ಅಗಲದಲ್ಲಿ ಗುರ್ತು ಹಾಕ್ಕೊಂಡು ಒಂದು ಬಾಕ್ಸ್ ರೆಡಿ ಮಾಡ್ಕೊತೀನಿ. ಹೀಗೆ ಬಾಕ್ಸ್ ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ನೋಡಿ, ಕಟ್ ಮಾಡಿದೆ. ಈಗ ಪಿನ್ನೆಲ್ಲ ತೆಕ್ಕೊಂಡು ಇದು ಬಟ್ಟೆ ಓಪನ್ ಮಾಡ್ತೀನಿ. ನೋಡಿ, ಈ ಥರ ಶೇಪ್ ಬಂತು. ಈಗ ನಾನು ಸರಿ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಬೆಲ್ಟ್ ಜೋಡಿಸ್ಲಿಕ್ಕೆ ನೋಡಿ ಇಲ್ಲೇ ಗುರ್ತು ಹಾಕ್ಕೊಳ್ತೀನಿ ಮಿಡ್ಲು ಪಾಯಿಂಟು. ಹಾಗೆ ಮಿಡ್ಲು ಪಾಯಿಂಟ್ ಆ ಕಡೆ 2.5 ಇಂಚು, ಈ ಕಡೆ 2.5 ಇಂಚಿಗೆ ಮತ್ತೆ ಗುರ್ತು ಹಾಕ್ಕೊಳ್ತೀನಿ. ಎರಡೂ ಸೈಡಿಗೆ ಗುರ್ತು ಹಾಕ್ಕೊಂಡು ಅಲ್ಲಿ ಬೆಲ್ಟ್ ಜೋಡಿಸ್ಬೇಕು. ನೋಡಿ, ಹೀಗೆ ಬೆಲ್ಟ ಸರಿ ಮುಂದೆ ಮುಚ್ಕೊಂಡು ಬೆಲ್ಟಿನ ಮಧ್ಯಭಾಗ ಮತ್ತು ಗುರ್ತು ಹಾಕ್ಕೊಂಡಿದ್ದು ಸರಿಯಾಗಿ ಜೋಡೆ ಆಗುವಂಗೆ ಮಾಡಿಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಹೀಗೆ ಎರಡೂ ಇದು ಪಿನಪ್ ಮಾಡಿಕೊಂಡು ಬೆಲ್ಟ ಹೊಲ್ಕೊಂಡು ಬರ್ತೀನಿ. ನೋಡಿ, ಬೆಲ್ಟ ಜಾಯಿಂಟ್ ಮಾಡಿದ್ದಾಯಿತು. ಈಗ ಬೆಲ್ಟಿನ ಮೇಲೆ ಪಟ್ಟಿಯ ಹೊಲಿತೀನಿ. ನೋಡಿ, ಹೀಗೆ ರೈಟ್ ಸೈಡು ಅದನ್ನು ಉಲ್ಟಾಗಿಟ್ಕೊಂಡು ಬೆಲ್ಟ್ ಮೇಲೆ ಪಿನಪ್ ಮಾಡ್ಕೊತೀನಿ. ಪಿನಪ್ ಮಾಡಿಕೊಂಡು ಹಾಗೆ ಎರಡನ್ನು ಹೊಲ್ಕೊಂಡು ಬರ್ತೀನಿ. ನೋಡಿ, ಕಾಲು ಕಾಲು ಇಂಚಿಗೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿದಿದ್ದಾಯಿತು. ಈಗ ಈ ಪಟ್ಟಿನ ಹಿಂದ್ಗಡೆ ನೋಡಿ ಸರಿಯಾಗಿ ಮಡ್ಚ್ಕೊಂಡು ನೀಟಾಗಿ ಹೀಗೆ ಹಿಂದ್ಗಡೆ ಬೆಲ್ಟ ಓಪನ್ ಮಾಡ್ಕೋಬೇಕು. ಬೆಲ್ಟ ಮೇಲೆ ತಗೊಂಡು ಸರಿಯಾಗಿ ಅದು ಮಡ್ಚ್ಕೊಂಡು ಅಲ್ಲಿ ಟಾಪ್ ಸ್ಟಿಚ್ ಹಾಕ್ತೀನಿ. ಟಾಪ್ ಸ್ಟಿಚ್ ಹಾಕಿ ಹಾಗೆ ಹಿಂದ್ಗಡೆ ಏನು ಪಟ್ಟಿ ಇದೆಯಲ್ಲ, ಪಟ್ಟಿಗೆ ಇನ್ನೊಂದು ಸ್ಟಿಚ್ ಹೊಲಿದು ಜೋಡಿಸ್ಕೊಬರ್ತೀನಿ. ನೋಡಿ, ಎರಡೂ ಕಡೆ ಪಟ್ಟಿಯ ಇಟ್ಕೊಂಬಂದೆ. ಈಗ ವೆಲ್ಕ್ರೋ ಟೇಪ್ ಹಚ್ಚಲಿಕ್ಕೆ ನೋಡಿ ಇದು ಮಿಡ್ಲ್ ಪಾಯಿಂಟ ಹಾಕ್ಕೊಂಡು ಬೆಲ್ಟಿನ ಮಧ್ಯ ನೋಡಿ ಒಂದು ಈ ಬ್ಯಾಗಿನ ಒಂದು ಸೈಡು ಒಂದು ಇನ್ನೊಂದು ಸೈಡು ಹೀಗೆ ಇಟ್ಟು ನಾಲ್ಕು ಕಡೆ ಸ್ಟಿಚ್ ಹಾಕೋ ಬರ್ತೀನಿ. ಮೊದಲು ಅದು ಪಿನಪ್ ಮಾಡಿಕೊಂಡ್ರೆ ನಮ್ಗೆ ಹೊಲಿಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಹೀಗೆ ನಾಲ್ಕು ಕಡೆ ಪಿನಪ್ ಮಾಡಾದ್ಮೇಲೆ ಹೊಲ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಅದು ಕ್ಲೋಸ್ ಆಗುತ್ತೆ. ಇದಕ್ಕೆ ನಾನು ಜಿಪ್ ಹಚ್ಚಿಲ್ಲ, ಅಗಲವಾದ ವೆಲ್ಕ್ರೋ ಟೇಪ್ ಹಚ್ಕೊಂಡಿದ್ದೀನಿ. ವೆಲ್ಕ್ರೋ ಟೇಪ್ ಹಚ್ಚಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಪಟ್ಟಿನ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ಸೈಡು ಜಾಯಿನ್ ಮಾಡೋ ಟೈಮು ಈಗ ಹಾಗೆ ಪಿನಪ್ ಮಾಡಿಕೊಂಡೆ ನೀಟಾಗಿ. ಪಿನಪ್ ಮಾಡಿಕೊಂಡು ಎರಡೂ ಕಡೆ ಕಾಲು ಕಾಲು ಇಂಚಿಗೆ ಹೊಲಿಗೆ ಹಾಕಿ ಹಾಗೆ ಜಿಗ್ಜಾಗ್ ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕಿ ಎರಡೂ ಕಡೆ ಜಿಗ್ಜಾಗ್ ಸ್ಟಿಚ್ ಮಾಡಿದೆ. ಈಗ ನಾವೇನಿಲ್ಲಿ ಸೈಡಿಗೆ ಕಟ್ ಮಾಡ್ಕೊಂಡಿದ್ದೀವಲ್ಲ ಕಾರ್ನರ್, ಅದು ಕಾರ್ನರ್ ಟು ಕಾರ್ನರ್ ನೋಡಿ ಹೀಗೆ ಇಟ್ಕೊಂಡು ಒಂದು ಸ್ಟ್ರೇಟ್ ಲೈನ್ ಬರುತ್ತಲ್ಲ, ಅಲ್ಲಿ ನೀಟಾಗಿ ಪಿನಪ್ ಮಾಡಿಕೊಂಡು ಕಾಲು ಕಾಲು ಇಂಚಿಗೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಎರಡೂ ಕಡೆಗೆ ಪಿನಪ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕ್ಕೊಂಡು ಬಂದೆ. ಹಾಗೆ ಜಿಗ್ಜಾಗ್ ಸ್ಟಿಚ್ಚು ಮಾಡಿ ದಾರ ಉಳ್ಚ್ಕೊ ಇದ್ದಂಗೆ ಹೊಲ್ಕೊಬಂದೆ. ಈಗ ಬ್ಯಾಗ ಸೀದಾ ಮಾಡೋಣ. ನೋಡಿ, ಇದು ತುಂಬ ಸಿಂಪಲ್ಲು, ಭಾಳ ಬೇಗ ಹೊಲ್ದಾಗುತ್ತೆ. ನೋಡಿ ಎಷ್ಟು ಬೇಗ ಬ್ಯಾಗ್ ರೆಡಿ ಆಯಿತು. ನೋಡಿ, ಈಗ ನಾನು ಅದೇನು ನಾವು ಕೆಳಗಡೆಗೆ ಕಾರ್ನರ್ ಇದು ಮಾಡಿದ್ದು ಹೊಲಿಗೆ ಇದ್ದಿದೆಯಲ್ಲ, ಅದೇ ಇದಕ್ಕೆ ಸರಿಯಾಗಿ ಹೀಗೆ ನೋಡಿ ಕೈಯಲ್ಲಿ ಉಜ್ಜಿ ಗೆರೆ ಮಾಡಿಕೊಂಡು ಅಂಚಿಗೆ ಒಂದು ಹೊಲಿಗೆ ಹಾಕ್ಕೊ ಬರ್ತೀನಿ. ನಾಲ್ಕು ಕಡೆಗೆ ನೋಡಿ ಸ್ಟಿಚ್ ಹಾಕ್ಕೊಂಡು ಬಂದೆ. ಅಗದಿ ಅಂಚಿಗೆ ಹಾಕಬೇಕು. ನೋಡಿ ಹೇಗೆ ನಾನು ಹಾಕ್ಕೊಂಬಂದೆ, ಎಷ್ಟು ವೈಡ್ ಬಾಟಮ್ ಇದೆ. ಬ್ಯಾಗು ತುಂಬ ನೀಟಾಗಿ ಬಂತು. ನೋಡಿ, ತುಂಬ ಸ್ಪೇಸಿಯಸ್ ಆಗಿದೆ. ಟಿಫಿನ್ ಬಾಕ್ಸ್ ಇಟ್ಕೊಂಡು ಲಂಚ್ ಬಾಕ್ಸಾಗಿ ಯೂಸ್ ಮಾಡ್ಬೋದು, ಯಾರಿಗಾದರೂ ಗಿಫ್ಟಾಗೂ ಕೊಡ್ಬೋದು.
ಮಾರ್ಕೆಟ್ಗಾದರೂ ತಗೋಬೋದು, ಗಂಡಸರು ಹೆಂಗಸರು ಇಬ್ಬರೂ ಉಪಯೋಗಿಸ್ಬೋದು ಇದನ್ನು. ನೋಡಿ, ಈ ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.